News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಅಮಿತ್ ಶಾ ಅವರ ಕೈ ಸೇರಿರ್ತಕ್ಕಂಥ ರಿಪೋರ್ಟ್ ಏನು ಹೇಳ್ತಾ ಇದೆ? ಆ ಒಂದು ಅಂದರೆ ಆ ರಿಪೋರ್ಟ್ ಏನಿದೆ ಅದು ಬಿಜೆಪಿ ಮಾಡಿಸಿದ ರಿಪೋರ್ಟ್ ಅಲ್ಲ, ಕಾಂಗ್ರೆಸ್ಸಿನ ರಾಜ್ಯ ಸರ್ಕಾರದ ಇಂಟೆಲಿಜೆನ್ಸಿ ಅವರು ಏನು ಅವರ ರಿಪೋರ್ಟ್ ಕೊಟ್ಟಿದ್ರು, ಆ ಒಂದು ಇಂಟೆಲಿಜೆನ್ಸಿ ರಿಪೋರ್ಟ್ ಅಮಿತ್ ಶಾ ಕೈ ಸೇರಿದೆ. ಇಂಟೆಲಿಜೆನ್ಸಿ ರಿಪೋರ್ಟ್ನ ಪಡ್ಕೊಂಡಿರ್ತಕ್ಕಂಥ ಅಮಿತ್ ಶಾ ನಿಜವಾಗ್ಲೂ ಶಾಕ್ ಆಗಿದ್ದಾರೆ. ಜೊತೆಗೆ ರಾಜ್ಯದ ನಾಯಕರಿಗೆ ಕ್ಲಾಸ್ ಕೂಡ ತಗೊಂಡಿದ್ದಾರೆ. ಏಕೆಂತಂದರೆ ಈಗ ಇರ್ತಕ್ಕಂಥ ಸುಮಾರು 25 ಜನ ಎಂಪಿಗಳಲ್ಲಿ 10ರಿಂದ 11 ಜನ ಹಾಲಿ ಎಂಪಿಗಳು ಗೆಲ್ಲಲು ಸಾಧ್ಯವೇ ಇಲ್ಲ ಅಂತ ಹೇಳ್ತಾ ಇದೆ ಆ ರಿಪೋರ್ಟ್. 10ರಿಂದ 11 ಜನ ಎಂಪಿಗಳು ಸೋಲ್ತಾರೆ ಅಂತ ಹೇಳ್ತಾ ಇದೆ ರಿಪೋರ್ಟ್. ಆ ಒಂದು ರಿಪೋರ್ಟ್ ಪ್ರಕಾರ ಭಾರತೀಯ ಜನತಾ ಪಕ್ಷ ಈ ಬಾರಿ ಎಲ್ಲಾದ್ರೂ ಸ್ವಲ್ಪ ಎಚ್ಚರ ತಪ್ಪಿದ್ರೂ ಕೂಡ 10ರಿಂದ 11ಕ್ಕೆ ಕುಸಿಯುತ್ತೆ, 10ರಿಂದ 11 ಎಂಪಿಗಳನ್ನ ಗೆಲ್ಲಿಸ್ಕೊಳ್ಳೋದು ಕಷ್ಟ ಅಂತ ರಿಪೋರ್ಟ್. ಒಂದು ಆಡಳಿತ ವಿರೋಧಿ ಅಲ್ಲಿ ಇದ್ದೇ ಇದೆ, ಜೊತೆಗೆ ಸ್ಥಳೀಯ ನಾಯಕರ ವಿರೋಧ ಇದೆ ಅಲ್ಲಿ, ಸ್ಥಳೀಯ ನಾಯಕರ ವಿರೋಧ, ಜೊತೆಗೆ ಭಿನ್ನಮತ, ಪ್ರತಿ ಜಿಲ್ಲೆಯಲ್ಲೂ ಭಿನ್ನಮತ, ಕರಾವಳಿ ಸುಲಭವಾಗಿ ಗೆಲ್ತಕ್ಕಂಥ ಕ್ಷೇತ್ರಗಳು ಉತ್ತರ ಕನ್ನಡ, ಉಡುಪಿ, ಮಂಗಳೂರು, ಇವು ಮೂರು ಲೋಕಸಭಾ ಕ್ಷೇತ್ರಗಳು ಕೂಡ ನೀರು ಕುಡಿದಾಗಿ ಗೆಲ್ತಕ್ಕಂತಹ ಕ್ಷೇತ್ರಗಳಲ್ಲಿ ಇವು ಮೂರು. ಅಂಥ ಕ್ಷೇತ್ರಗಳು ಇವತ್ತು ಬಂಡಾಯದ ಬೇಗುದಿಗೆ ಬಿದ್ದಿದ್ದಾವೆ. ಅದೇ ಮುಖಗಳಿಗೆ ಬಿಫಾರಂ ಕೊಟ್ಟರೆ ಸೋಲು ಗ್ಯಾರಂಟಿ ಅಂತ ಹೇಳ್ತಾ ಇದೆ ಆ ಒಂದು ಇಂಟೆಲಿಜೆನ್ಸಿ ರಿಪೋರ್ಟ್. ಆ ಒಂದು ರಿಪೋರ್ಟ್ ಪ್ರಕಾರ ಬದಲಾಯಿಸಲಿಲ್ಲ ಕ್ಯಾಂಡಿಡೇಟ್ನ ಅಂದರೆ 100ಕ್ಕೆ 100 ಸೋಲ್ತಾರೆ ಅಂತ ಹೇಳ್ತಾ ಇದೆ. ಚಿಕ್ಕಬಳ್ಳಾಪುರದಲ್ಲಿ ಅಲೋಕ್ ಆಗಲಿ ಅಥವಾ ಸುಧಾಕರ್ಗಾಗಲಿ ಟಿಕೆಟ್ ಕೊಟ್ಟರೆ ಸೋಲುತ್ತೆ ಅಂತ ಹೇಳ್ತಾ ಇದೆ. ಮಂಡ್ಯವನ್ನು ಹೋರಾಟ ಮಾಡಿದ್ರೆ ಮಂಡ್ಯ ಸೋಲ್ತಾರೆ ಅಂತ ಹೇಳ್ತಾ ಇದೆ ಆ ರಿಪೋರ್ಟ್. ಹಾಸನ ಸೋಲ್ತಾರೆ ಮೈತ್ರಿ ಅಭ್ಯರ್ಥಿ ಅಂತ ಹೇಳ್ತಾ ಇದೆ ಆ ರಿಪೋರ್ಟ್. ಹಾಗಾಗಿ ಅಮಿತ್ ಶಾ ಅವರು ರಾಜ್ಯದ ನಾಯಕರ ಜೊತೆ ಮಾತನಾಡಿ ಎಲ್ಲೆಲ್ಲಿ ಬದಲಾವಣೆಯನ್ನು ಮಾಡ್ಬೋದು, ಯಾರ್ಯಾರನ್ನ ಬದಲಾಯಿಸ್ಬೋದು ಅನ್ನೋ ಒಂದು ವರದಿಯನ್ನು ತರಿಸ್ಕೊಳ್ತಾ ಇದ್ದಾರೆ. ಆ ಕಾರಣಕ್ಕೆ ಇವತ್ತೇನು youth icon ಅಂತ ನಾವು ಹೇಳ್ತಾ ಇದ್ವಿ, ಯೂತ್ ಐಕಾನ್ಗಳೆಲ್ಲ ಯಾಕೆ ಚುನಾವಣೆ ನಿಲ್ಲಕ್ಕೆ ಬರ್ತಿದ್ದಾರೆ, ಹೊಸ ಮುಖಗಳು ನಿಲ್ಲಿಸಬೇಕು ಅಂತ ತೀರ್ಮಾನವನ್ನು ಬಿಜೆಪಿ ಹೈಕಮಾಂಡ್ ಮಾಡ್ತಾ ಇದೆ ಅಂದರೆ ಈ ಕಾರಣಕ್ಕೆ ಇರ್ತಕ್ಕಂಥ ಹಳೆಯ ಮುಖಗಳು ಬೇಸತ್ತೋಗಿದ್ದಾವೆ. ಹಿಂದೂಗಳ ಪರವಾಗಿ ಮಾತನಾಡ್ತೀವಿ ಅಂತಾರೆ, ಆದರೆ ಹಿಂದೂಗಳ ಮೇಲೆ ಕೇಸ್ ಹಾಕ್ತೀವಿ ಅಂತಲೂ ಇವರೇ ಹೇಳ್ತಾರೆ. ಹಿಂದೂಗಳ ಮೇಲೆ ಗುಂಡಾ ಆಕ್ಟ್ ಹಾಕಿದ್ವಿ ಅಂತ, ಹಿಂದೂ ಹೋರಾಟಗಾರರ ಮೇಲೆ ಗುಂಡಾ ಆಕ್ಟ್ ಹೇಳಿ ಹಾಕಿದ್ವಿ ಅಂತಲೂ ಇವರೇ ಹೇಳ್ತಾರೆ.
ಹಾಗಾಗಿ ಇವರು ಹೋರಾಟ ಮಾಡ್ತಕ್ಕಂಥ ಕೇವಲ ಚುನಾವಣೆಗೋಸ್ಕರ ಅನ್ನೋ ಸ್ಥಿತಿಯಲ್ಲಿ ಜನ ಬಂದಿದ್ದಾರೆ. ಜನ ಈ ವಿಷಯವನ್ನು ಇಟ್ಕೊಂಡು ಮಾತನಾಡ್ತಿದ್ದಾರೆ. ಹಾಗಾಗಿ ಭಾರತೀಯ ಜನತಾ ಪಕ್ಷದ ಬಹುತೇಕ ಎಂಪಿಗಳು ಈ ಬಾರಿ ಸೋಲ್ತಾರೆ, ಹಾಲಿ ಎಂಪಿಗಳಿಗೆ ಟಿಕೆಟ್ ಕೊಟ್ಟರೆ. ಹಾಗಾಗಿ ಶೋಭಾ ಇರ್ಬೋದು, ಕಟೀಲ್ ಇರ್ಬೋದು, ಅನಂತಕುಮಾರ್ ಹೆಗ್ಡೆ ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಇವರಿಗೆಲ್ಲ ಬಿ ಫಾರಂ ಕೊಟ್ಟರೆ ಸೋಲ್ತಾರೆ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದೆ. ಇದು ಇದ್ರ ವರದಿ ಅಲ್ಲ, ಬಿಜೆಪಿಯ ಕೈ ಸೇರಿರ್ತಕ್ಕಂಥ ಕರ್ನಾಟಕ ಸರ್ಕಾರದ ಇಂಟೆಲಿಜೆನ್ಸ್ ರಿಪೋರ್ಟ್. ಆ ಇಂಟೆಲಿಜೆನ್ಸ್ ರಿಪೋರ್ಟ್ ನೋಡಿದ ನಂತರ ಸ್ವತಃ ಅಮಿತ್ ಶಾ ಅವರೇ ರಾಜ್ಯದ ನಾಯಕರ ಜೊತೆ ಮಾತನಾಡಿ ಏನು ಮಾಡಬೇಕು, ಏನು ಬದಲಾವಣೆ ಮಾಡಬೇಕು, ಯಾರು ಹೊಸ ಮುಖವನ್ನು ನಾವು ಹಾಕಿದರೆ ಗೆಲ್ತೀವಿ ಅನ್ನೋ ತೀರ್ಮಾನವನ್ನು ಕೈಗೊಂಡು ಭಾರತೀಯ ಜನತಾ ಪಕ್ಷದ ಪರವಾಗಿ ಯಾರು ಹಿಂದುತ್ವದ ಪರವಾಗಿ ಹೋರಾಟವನ್ನು ಮಾಡ್ತಿದ್ದಾರೆ, ಹಿಂದುತ್ವವನ್ನೇ ಉಸಿರಾಗಿಸ್ಕೊಂಡಿರ್ತಕ್ಕಂಥ ಯಾರ್ಯಾರು ನಾಯಕರುಗಳಿದ್ದಾರೆ ಅವ್ರನ್ನೆಲ್ಲ ಒಂದು ಪಟ್ಟಿಯನ್ನು ಕೇಂದ್ರ ಸರ್ಕಾರ, ಕೇಂದ್ರ ನಾಯಕರು ಅಂದರೆ ಭಾರತೀಯ ಜನತಾ ಪಕ್ಷದ ನಾಯಕರು ತರಿಸ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಅವರಿಗೆ ಬಹುತೇಕ ಟಿಕೆಟ್ ಫಿಕ್ಸ್ ಈ ಬಾರಿ. ಏಕೆಂದರೆ ಅವ್ರಿಗೆ ಟಿಕೆಟ್ ಕೊಡಲಿಲ್ಲ ಅಂದರೆ ಈ ಬಾರಿ ಭಾರತೀಯ ಜನತಾ ಪಕ್ಷ ಸೋಲುತ್ತೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ ವೀಕ್ಷಕರೇ. ಹಾಗಾಗಿ ಕರಾವಳಿಯಲ್ಲಿ ಮಸ್ಟ್ ಅಂಡ್ should ಬದಲಾವಣೆ ಆಗುತ್ತೆ, ಕರಾವಳಿಯಲ್ಲಿ ಈ ಬಾರಿ ಟಿಕೆಟನ್ನು ಬದಲಾಯಿಸ್ತಾರೆ ಅಂತ ಕೇಳ್ಬರ್ತಾ ಇದೆ ವೀಕ್ಷಕರೇ. ಹಳೆ ಮುಖಗಳಿಗೆ ಟಿಕೆಟ್ ಕೊಡಲ್ಲ. ಏಕೆಂದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಈ ಬದಲಾವಣೆಯನ್ನು ಮಾಡದೆ ಕೊಟ್ಟ ಮುಖಗಳಿಗೆ ಮತ್ತೆ ವಾಪಸ್ ಟಿಕೆಟ್ ಕೊಟ್ಟರ ಪರಿಣಾಮ ರಿಸಲ್ಟ್ ಎಲ್ಲರ ಮುಂದಿದೆ. ಹಾಗಾಗಿ ಈ ಬಾರಿ ಎಲ್ಲೂ ಎಚ್ಚರ ತಪ್ಪಾರ್ದು, 370ಯನ್ನು ಗೆಲ್ಲೇಬೇಕು, 370 ಸೀಟ್ಗಳನ್ನ ಗೆಲ್ಲೇಬೇಕು ನಾವು ಅಂತ ಹಠಕ್ಕೆ ಬಿದ್ದಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಅದಕ್ಕೆ ಏನೆಲ್ಲ ಮಾಡ್ಬೋದು, ಏನು ಎಲ್ಲೆಲ್ಲಿ ಸರ್ಜರಿಯನ್ನು ಮಾಡ್ಬೋದು ಅದನ್ನೆಲ್ಲ ಮಾಡ್ತಿದ್ದಾರೆ. ಬಹುತೇಕ ಈ ಬಾರಿ ಹಾಲಿ ಎಂಪಿಗಳಿಗೆ ಟಿಕೆಟ್ ಕೈ ತಪ್ಪತಕ್ಕಂಥ ಚಾನ್ಸಸ್ ಫಿಕ್ಸ್ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.